ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to my channel. ಈ ವಿಡಿಯೋದಲ್ಲಿ ಸರ್ಕಾರದ ಮೂರು ಮುಖ್ಯ ಹೊಸ ಅಪ್ಡೇಟ್ಗಳನ್ನು ನೋಡೋಣ. ಸೊ ಫ್ರೆಂಡ್ಸ್, ಆ ಅಪ್ಡೇಟ್ಗಳು ಯಾವಂದರೆ ಗೃಹಲಕ್ಷ್ಮಿ 21ನೇ ಕಂತಿನ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ. ಕಳೆದ ಒಂದು 3-4 ದಿವಸದಿಂದ ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ಒಂದು ಹೊಸ ಸುದ್ದಿನ ನೋಡ್ತಾ ಇದ್ದೀವಿ. ಏನಂದರೆ ಆ ಸುದ್ದಿ ಟ್ಯಾಕ್ಸ್ ಕಟ್ಟಬೇಕು ಅಂದರೆ ಯಾವುದೇ ಸಣ್ಣ ವ್ಯಾಪಾರಿಗಳಾದರೂ ಕೂಡ ಏನು ಅಂದರೆ ಈ ರೋಡ್ ಸೈಡಲ್ಲಿ ಪಾನಿಪುರಿ ಮಾಡೋರು, ಸಮೋಸ ಮಾಡೋರು, ಚಿಕನ್ನು ಈ ರೀತಿ ಚಿಕ್ಕ ಚಿಕ್ಕ ಅಂಗಡಿಗಳ ಇಟ್ಕೊಂಡವರು ಎಲ್ಲರಿಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ಒಂದು ಹೊಸ ಸುದ್ದಿ ನ್ಯೂಸ್ ಚಾನೆಲ್ಗಳಿಗೆ ಓಡಾಡ್ತಾ ಇದೆ. ಸೊ ಈ ವಿಷಯದ ಬಗ್ಗೆನೂ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನೂ ಒಂದು ವಿಷಯ ಏನಂದರೆ ಗೃಹಲಕ್ಷ್ಮಿ ಸಂಘ ಅನ್ನೋ ಒಂದು ಹೊಸ ಸುದ್ದಿನೂ ಕೂಡ ನಾವು ಕೇಳ್ತಾ ಇದ್ದೀವಿ. ಸೊ ಈ ಮೂರು ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಡೈಲಿ ಡೈಲಿ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀನಿ. ಸೊ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲನೇ ಅಪ್ಡೇಟ್ ಬಗ್ಗೆ ಹೇಳೋದಾದರೆ ಗೃಹಲಕ್ಷ್ಮಿ 21ನೇ ಕಂತಿನ ಬಗ್ಗೆ ಒಂದು ಅಪ್ಡೇಟ್ ಇದೆ. ಏನಂದರೆ ಫ್ರೆಂಡ್ಸ್, ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಈ ಜುಲೈ 15ರಿಂದ 20ನೇ ತಾರೀಕೊಳಗಾಗಿ ಮಹಿಳೆಯರ ಖಾತೆಗೆ ಜಮಾ ಆಗತಕ್ಕಂಥದ್ದು. ಸೊ ಈ ವಿಷಯ ಸರ್ಕಾರದಿಂದನೇ ತಿಳಿದು ಬಂದಿದೆ. ಅಂದರೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಈ ಜುಲೈ 15ರಿಂದ 20ನೇ ತಾರೀಕೊಳಗಾಗಿ ಎಲ್ಲ ಮಹಿಳೆಯರಿಗೂ ಅಂದರೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಅಲ್ಲದೆ ಇವಾಗ ಮೇ ಮತ್ತು ಜೂನಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿ ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದಾರೆ, ಸೊ ಅವ್ರಿಗೂ ಕೂಡ ಅವ್ರವ್ರ ಅಪ್ಲಿಕೇಶನು ಅಪ್ರೂವ್ ಆಗಿದ್ದರೆ ಅವ್ರಿಗೂ ಕೂಡ ಈ ತಿಂಗಳು ಗೃಹಲಕ್ಷ್ಮಿ ಹಣ ಬರೋದಾಗಿ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ನ ಬಂದಿದೆ. ಸೊ ಯಾರು ಕೂಡ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬರುತ್ತಾ ಇಲ್ವಾ ಅಥವಾ ಗೃಹಲಕ್ಷ್ಮಿ ಹಣ ಏನಾದರೂ ಕ್ಯಾನ್ಸಲ್ ಮಾಡ್ತಾರಾ, ಹಣ ಹಾಕ್ತಾರೋ ಇಲ್ವೋ ಅಂತ ಯಾರು ಕೂಡ ವರಿ ಮಾಡ್ಕೋಬೇಡಿ. ಸೊ ಗೃಹಲಕ್ಷ್ಮಿ ಹಣ 21ನೇ ಹಣ ಬಂದೇ ಬರುತ್ತೆ, ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಸೊ ಈ 15ನೇ ತಾರೀಕಿಂದ ಅಂದರೆ ಜುಲೈ 15ರಿಂದ 20ನೇ ತಾರೀಕೊಳಗಾಗಿ ಎಲ್ಲ ಮಹಿಳೆಯರಿಗೂ ಅಂದರೆ ಕರ್ನಾಟಕ ಸರ್ಕಾರದ ಎಲ್ಲ ಗೃಹಲಕ್ಷ್ಮಿಯರಿಗೂ ಮಹಿಳೆಯರ ಖಾತೆಗೆ ಏನು ಮಾಡುತ್ತೆ ಹಣ, 21ನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡಬೇಡಿ. ನೆಕ್ಸ್ಟ್ ಅಪ್ಡೇಟ್ ಏನಂದರೆ ಗೃಹಲಕ್ಷ್ಮಿ ಸಂಘ ಅನ್ನೋ ಸುದ್ದಿ ಎಲ್ಲ ಕಡೆನೂ ಹರಿದಾಡ್ತಾ. ಈ ಗೃಹಲಕ್ಷ್ಮಿ ಸಂಘ ಅಂದ್ರೇನು, ಇದನ್ನ ಯಾಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಸಂಘ ಅಂದರೆ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೋಸ್ಕರನೇ, ಅಂದರೆ ನಿಮಗೆ ಗೃಹಲಕ್ಷ್ಮಿ ಮಹಿಳೆಯರಿಗೆ ಅಂದರೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಏನು ಬರ್ತಾ ಇದೆ, ಸೊ ಆ ಹಣದಲ್ಲಿ ಮಹಿಳೆಯರು ಉಳಿತಾಯವನ್ನು ಮಾಡಬೇಕು ಅಂತ ಸರ್ಕಾರ ಏನು ಮಾಡ್ತಾ ಇದೆ, ಈ ಗೃಹಲಕ್ಷ್ಮಿ ಸಂಘ ಅನ್ನೋದನ್ನು ಮಹಿಳೆಯರು ಹಿಂದೆ ಈಗ ನೀವು ಸ್ತ್ರೀ ಸಂಘಗಳೆಲ್ಲ ಅಮೌಂಟ್ನ ಕಟ್ತೀರಾ, ಅಂದರೆ ಅಲ್ಲಿ ಲೋನ್ಗಳನ್ನು ತಗೋತೀರಾ, ಈ ರೀತಿ ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತ, ಅಂದರೆ ಮಹಿಳೆಯರಿಗೆ ಉಪಯೋಗ ಆಗಲಿ, ಅವರು ಕೂಡ ಆ ಗೃಹಲಕ್ಷ್ಮಿ ಅಂದರೆ ನಾವು ಕೊಡ್ತಾ ಸರ್ಕಾರದಿಂದ ನಾವು ಕೊಡ್ತಾ ಇರೋ ಗೃಹಲಕ್ಷ್ಮಿ ಅಮೌಂಟಲ್ಲಿ ಕೆಲವೊಂದಿಷ್ಟು ಅಮೌಂಟ್ನ ಉಳಿತಾಯ ಮಾಡಿಕೊಂಡು ಅವರು ಕೂಡ ಮುಂದೆ ಅವ್ರಿಗೆ ಫ್ಯೂಚರ್ಗೆ ಹೆಲ್ಪ್ ಆಗೋ ರೀತಿ ಆಗಲಿ ಅಂತ ಸರ್ಕಾರದಿಂದ ಗೃಹಲಕ್ಷ್ಮಿ ಸಂಘವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಸಂಘದಲ್ಲಿ ಅಂದರೆ ನಿಮಗೆ ಒತ್ತಾಯ ಏನಿಲ್ಲ, ಅಂದರೆ ನೀವು ಕಂಪಲ್ಸರಿಯಾಗಿ ಸಂಘಕ್ಕೆ ಸೇರಲೇಬೇಕು ಮತ್ತು ಸಂಘಕ್ಕೆ ಅಮೌಂಟ್ನ ಕಟ್ಟಲೇಬೇಕು ಅಂತ ಏನು ಒತ್ತಾಯ ಏನಿಲ್ಲ. ಸೊ ಅದು ನಿಮ್ಮ ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಗೃಹಲಕ್ಷ್ಮಿ ಸಂಘದಲ್ಲಿ ಏನು ಮಾಡ್ತಕ್ಕಂಥದ್ದು ಅಂದರೆ, ಅವರು ನಿಮ್ಮಿಂದ ಕೆಲವಷ್ಟು, ಅಂದರೆ ನಿಮಗೆ ಇಷ್ಟ ಇದ್ದರೆ ನೀವು ಕೆಲವೊಂದಿಷ್ಟು ಹಣನ ನಿಮ್ಮ ಭವಿಷ್ಯಕ್ಕೋಸ್ಕರ ಅಲ್ಲಿ ಏನು ಮಾಡ್ಬೋದು, ಕಟ್ಬೋದು. ಅಂದರೆ ಸಂಘದಿಂದ, ಸರ್ಕಾರದಿಂದ ಸಂಘದಿಂದ ಏನು ಮಾಡ್ತಾರೆ, ಗೃಹಲಕ್ಷ್ಮಿ ಸಂಘದಿಂದ ಮಹಿಳೆಯರಿಗೆ ಲೋನ್ಗಳನ್ನು ಕೊಡ್ತಕ್ಕಂಥದ್ದು ಕಡಿಮೆ ಬಡ್ಡಿ ದರದಲ್ಲಿ, ಅಂದರೆ ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ಗಳನ್ನು ಇಲ್ಲಿ ಕೊಡ್ತಕ್ಕಂಥದ್ದು. ಸೊ ನಿಮಗೆ ಉಪಯೋಗ ಆಗುವಂತಿದ್ದರೆ ನೀವು ಏನು ಮಾಡ್ಬೋದು, ಈ ಸಂಘದಲ್ಲಿ ಉಳಿತಾಯ ಮಾಡಬೇಕು ಅಂತಿದ್ದರೆ ನೀವು ಈ ಸಂಘದಲ್ಲಿ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಕಟ್ಟಿ ಏನು ಮಾಡ್ಬೋದು, ಈ ಸಂಘದಲ್ಲಿ ನೀವು ಕೂಡ ಜಾಯಿನ್ ಆಗಿ ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತೆ ಹಣನ ಕೂಡಿಡ್ಬೋದು ಅಂತ ಸರ್ಕಾರದಿಂದ ಒಂದು ಅಪ್ಡೇಟನ್ನು ಬಂದಿದೆ. ಇದಕ್ಕೆ ನೀವು ಪೂರ್ತಿ ಹಣನ ಸಂಘಕ್ಕೆ ಕಟ್ಟಬೇಕು ಅಂತಿಲ್ಲ. ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಎಷ್ಟು ಬರುತ್ತೋ ಪೂರ್ತಿ ಹಣನ ಕಟ್ಟಬೇಕು ಅಂತ ಏನಿಲ್ಲ. ಅಂದರೆ ನಿಮಗೆ ಆದಷ್ಟು, ಅಂದರೆ 500, 1000, ಅಂದರೆ 500, 1000 ಈ ರೀತಿ ಹಣವನ್ನು ನೀವು ಕಟ್ಟಿ ಇಲ್ಲಿ ಉಳಿತಾಯನ ಮಾಡ್ಕೋಬೋದು. ಹಾಗೆ ಇದಕ್ಕೆ ಒತ್ತಾಯನೂ ಕೂಡ ಇಲ್ಲ. ನೀವು ಕಂಪಲ್ಸರಿಯಾಗಿ ಗೃಹಲಕ್ಷ್ಮಿ ಹಣನ ಈ ಸಂಘಕ್ಕೇನೆ ಕಟ್ಟಬೇಕು ಅಂತ ಯಾವುದೇ ರೀತಿ ಒತ್ತಾಯ ಇಲ್ಲ. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇನ್ನು ನೆಕ್ಸ್ಟ್ ಅಂದರೆ ಸರ್ಕಾರದಿಂದ ಇನ್ನೊಂದು ಅಪ್ಡೇಟ್ ಆಗಿದೆ. ಸೊ ಮೇನ್ ಅಪ್ಡೇಟ್ ಏನಂತಂದರೆ ಸರ್, ಎಲ್ಲ ಸಣ್ಣ ಸಣ್ಣ ಬಿಸ್ನೆಸ್ ಇರುವಂಥವ್ರು, ಅಂದರೆ ಈ ಸಣ್ಣ ಸಣ್ಣ ಬಿಸ್ನೆಸ್ಸು, ಚಿಕನ್ ಮಾಡೋದಾಗಿರ್ಬೋದು, ಈ ಪಾನಿಪುರಿ ಬಿಸ್ನೆಸ್ ಆಗಿರ್ಬೋದು, ಸಮೋಸ ಬಿಸ್ನೆಸ್ ಆಗಿರ್ಬೋದು, ಈ ರೋಡ್ ಸೈಡಲ್ಲಿ ಯಾವ್ಯಾವ ಚಿಕ್ಕ ಚಿಕ್ಕ ಬಿಸ್ನೆಸ್ಗಳಿವೆ, ಆ ಬಿಸ್ನೆಸ್ ಮಾಡುವಂಥವ್ರು ಎಲ್ಲರೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಒಂದು ಹೊಸ ಅಪ್ಡೇಟ್ ಇದೆ ಫ್ರೆಂಡ್ಸ್. ಈ ಅಪ್ಡೇಟ್ ಏನಂತಂದರೆ, ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ, ಸರ್ಕಾರ ಏನು ಮೊದಲು 7 ಲಕ್ಷಕ್ಕಿಂತ ಅಧಿಕದ ಅಮೌಂಟ್ನ, ಅಂದರೆ ಒಂದು ವರ್ಷಕ್ಕೆ 7 ಲಕ್ಷಕ್ಕಿಂತ ಹೆಚ್ಚಿಗೆ ಯಾರು ದುಡಿತಾರೋ ಅವ್ರು ಮಾತ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಇತ್ತು. ಸೊ ಈ ವರ್ಷ ಏನಾಗಿತ್ತು, ಅದು 12 ಲಕ್ಷದವರೆಗೂ, ಅಂದರೆ 12 ಲಕ್ಷದವರೆಗೂ ನಿಮಗೆ ಚಾನ್ಸ್ ಇದೆ. ಅಂದರೆ 12 ಲಕ್ಷದವರೆಗೂ ನೀವು ದುಡಿಬೋದು, ಅದಕ್ಕಿಂತ ಮೇಲೆ ನೀವು ದುಡಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತ ಸರ್ಕಾರ ಹೇಳಿತ್ತು. ಬಟ್ ಇವಾಗ ಏನು ಹೇಳ್ತಾ ಇದ್ದಾರೆ, ಸಣ್ಣ ಸಣ್ಣ ಬಿಸ್ನೆಸ್ಗಳಿಗೂ, ಅಂದರೆ ಯಾವುದೇ ರೋಡ್ ಸೈಡ್ ಸಣ್ಣ ಸಣ್ಣ ಬಿಸ್ನೆಸ್ಗಳಿಗೂ ಕೂಡ ನೀವು ಕೂಡ ದುಡಿತೀರಾ, ಸೊ ಟ್ಯಾಕ್ಸನ್ನು ನೀವು ಕಟ್ಟಲೇಬೇಕಾಗುತ್ತೆ. ಅಂದರೆ ಈ ಗೌರ್ಮೆಂಟ್ ಸ್ಯಾಲ್ರಿ ತೊಗೊಳ್ಳೋರು ಮಾತ್ರ, ಅಂದರೆ ಗೌರ್ಮೆಂಟಿಂದ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತೊಗೊಳ್ಳೋ ಮಾತ್ರ ಟ್ಯಾಕ್ಸ್ ಕಟ್ಟೋಂಗಿಲ್ಲ. ನೀವು ಕೂಡ, ಅಂದರೆ ನೀವು ಬಿಸ್ನೆಸ್ ಮಾಡೋರು ಕೂಡ, ಯಾವುದೇ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಕೂಡ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಸೊ ಈಗಾಗಲೇ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಈ ಏನಂದರೆ ನೋಟಿಸ್ ಹೋಗಿದೆ. ಅಂದರೆ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ 1 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ, ಅಂದರೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಎಲ್ಲರಿಗೂ ಕೂಡ 1 ಲಕ್ಷ ಹೆಚ್ಚು ಜನರಿಗೆ ಏನು ಮಾಡಿದೆ, ನೋಟಿಸ್ ಈಗ ಆಲ್ರೆಡಿ ಹೋಗಿದೆ. ಸೊ ಇದೇನು ಕಂಟಿನ್ಯೂ ಆಗುತ್ತಾ ಅಥವಾ ಈ ಟ್ಯಾಕ್ಸನ್ನು ನಾವೆಲ್ಲ ಕಟ್ಟಲ್ಲ ಅಂತ ಸ್ಟ್ರೈಕ್ ಮಾಡಿಬಿಟ್ಟು ಇದನ್ನು ನಿಲ್ಲಿಸ್ತಾರಾ, ಇನ್ನೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ, ಅಂದರೆ ಈ ಟ್ಯಾಕ್ಸ್ ವಿಷಯವಾಗಿ ಇನ್ನೂ ಏನಾದರೂ ಅಪ್ಡೇಟ್ ಸಿಕ್ಕರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಅಂದರೆ ಈ ಸರ್ಕಾರದಿಂದ ಇವತ್ತಿನ ವಿಡಿಯೋದಲ್ಲಿ ಈ 3 ಅಪ್ಡೇಟ್ಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಸೊ ಇದೇ ರೀತಿ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗಾಗಿ, ಅಂದರೆ ಡೈಲಿ ಡೈಲಿ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗಿದ್ದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಅಪ್ಡೇಟ್ನೊಂದಿಗೆ ಬರ್ತೀನಿ. ಧನ್ಯವಾದಗಳು.